ಉಡುಪಿ ನ್ಯಾಯಾಲಯ ಮತ್ತು ವಕೀಲರ ಸಂಘದ ಶತಮಾನೋತ್ತರ ರಜತ ಮಹೋತ್ಸವದ ಕಾರ್ಯಕ್ರಮದ ಸಮಾರೋಪ ಭಾಷಣವನ್ನು ಹೈಕೋರ್ಟ್ ನ್ಯಾಯಾಧೀಶ ಮತ್ತು ಉಡುಪಿ ಜಿಲ್ಲಾ ಆಡಳಿತಾತ್ಮಕ ನ್ಯಾಯಾಧೀಶ ಇಎಸ್ ಇಂದಿರೇಶ್ ಅವರು ಮಾತನಾಡಿ ಸಂವಿಧಾನದ ತತ್ವ ಆದರ್ಶಗಳಿಗೆ ಅನುಗುಣವಾಗಿ ನಡೆಯುವುದು ಅಗತ್ಯ ಇದು ಸಾಕಾರಕ್ಕೆ ನ್ಯಾಯಾಂಗ ಕ್ಷೇತ್ರಕ್ಕೆ ಯುವ ಜನಾಂಗ ಬರಬೇಕು ಯುವ ವಕೀಲರು ಉತ್ತಮ ವಕೀಲರಾಗಿ ನ್ಯಾಯಾಧೀಶರಾಗುವ ಕನಸು ು ಕಂಡು ಅದನ್ನು ನನಸಾಗಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ ಹೈಕೋರ್ಟ್ ನ್ಯಾಯಾಧೀಶ ಎಸ್ ವಿಶ್ವಜೀತ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದು ವಿಶೇಷ ಆಹ್ವಾನಿತರಾಗಿದ್ದ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಕಿರಣ್ ಎಸ್ ಗಂಗಣ್ಣನವರ್ ಮಾತನಾಡಿ ವಕೀಲರ ಸಂಘದ ಅಧ್ಯಕ್ಷ ರೆನಾಲ್ಡ್ ಪ್ರವೀಣ್ ಕುಮಾರ್ ವಕೀಲರ ಸಂಘ ಹಾಗೂ ರಜತ ಮಹೋತ್ಸವ ಸಮಿತಿಯ ವಿವಿಧ ಪದಾಧಿಕಾರಿಗಳಾದ ಮಿತ್ರಕುಮಾರ್ ಶೆಟ್ಟಿ ರಾಜೇಶ್ ಎಆರ್ ರವೀಂದ್ರ ದೇವಾಡಿಗ ಸುಮಿತ್ ಹೆಗ್ಡೆ ಸಂತೋಷ್ ಕುಮಾರ್ ಗಂಗಾಧರ್ ಎಚ್ಎಂಎ ಸಂಜೀವ ಶಾಂತಾರಾಮ್ ಶೆಟ್ಟಿ ಎನ್ ಆಚಾರ್ಯ ಶಶಿಕಾಂತ್ ಶೆಟ್ಟಿ ಬಿ ನಾಗರಾಜ್ ದಿನೇಶ್ ಬಿ ಶೆಟ್ಟಿ ಸತೀಶ್ ಪೂಜಾರಿ ಅಸಾದುಲ್ಲಾ ಕಟ್ಪಾಡಿ ಅಮೃತ ಕಲಾ ಶಶಿಧರ್ ಕುಮಾರ್ ಆನಂದ ಮಡಿವಾಳ ಮತ್ತಿತರರು ಉಪಸ್ಥಿತರಿದ್ದರು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಡಿಜಿ ಶಿವಶಂಕರೇಗೌಡ ಇವರಿಗೆ ಪ್ರಧಾನ ಕಾರ್ಯದರ್ಶಿಗಳಾದ ರಾಜೇಶ್ ಎ ಅವರು ಸ್ಮರಣಿಕೆಯನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ ಸಂಘದ ಅಧ್ಯಕ್ಷರ ಬಳಿ ಒಂದು ಶಾಲನ್ನು ಮತ್ತು ಸ್ಮರಣಿ ಅವರನ್ನ ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ ಮಾಡಿ ನಮ್ಮೊಟ್ಟಿಗೆ ನಾನು ನಿಮ್ಮವನೇ ನೀವು ನಿಮ್ಮ ಕೆಲಸವನ್ನು ನಾನು ಮಾಡ್ತೇನೆ ಅಂತೇಳಿ ನಮ್ಮನ್ನೆಲ್ಲ ಹುರಿದುಂಬಿಸಿ ನಮ್ಮನ್ನೆಲ್ಲ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗಿ ಸಾಂಗವಾಗಿ ನಡೆಯುವ ಹಾಗೆ ಸಹಕರಿಸಿದ್ದಾರೆ ಅವರಿಗೆ ಸಂಘದ ಪರವಾಗಿ ಸಂಘಟಕರ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ ಬಿಕಾಸ್ ವಿ ಹ್ಯಾವ್ ಬಿನ್ ಕನ್ಸಿಡರ್ಡ್ ಆಸ್ ಎ ಸೋಷಿಯಲ್ ಇಂಜಿನಿಯರ್ಸ್ ಇನ್ ಸೊಸೈಟಿ ಆ್ಯಂಡ್ ವಿ ಹ್ಯಾವ್ ಎ ರೆಸ್ಪೆಕ್ಟ್ ಇಡ್ ದಿಸ ಸೊಸೈಟಿ ಆ್ಯಂಡ್ ಮೆನಿಥಿಂಗ್ ದಟ್ ವಿ ಕ್ಯಾನ್ ಡೂ That should be their, their uh, uh, vision in their mind. That's why the one of the reasons where nowadays the many students will join the law course than any other profession because it is a noble profession. Now, coat in it carries the pain of our client. That may be the reason why we you use or we wear the black coat is concern. With this, I will uh, complete my. Uh, directly and indirectly, insofar as uh, taken keen in interest about your own people. Law is considered as the king of kings, far more powerful and rigid. And nothing can be mightier than law. And by the aid of law, even the weak may prevail over the strong. Efforts are being made to spread legal literacy. Judiciary, with the aid of legal service authority, has been doing a very commendable job in this front, and the members of the bar also have been playing a very key role for achieving success in this front. That capacity, and they are the sitting high court judges now. So far as I am concerned, it is my relationship and bonding for the last forty years which this uh, association has remembered and they have invited me to preside over this function. I am very grateful. అండ్ ఐఎమ్ ఆల్సో గ్రేట్ఫుల్ దట్ అసోసేయేషన్ హ్యాస్ గివన్ అన్ అపార్చునిటీ బీ విత్ ఆల్ మై ఓల్డ్ ఫ్రెండ్స్ అండ్ అడ్వొకేట్ సీనియర్ అండ్ జూనియర్ అడ్వొకేట్ మెంబర్స్ ఆఫ్ దిస్ బార్ ఐ థ్యాంక్ ఎవరిబడి ఐ నో బియర్ దెరిస్ ఎ హ్యూజ్ ప్రౌడ్ ఇయర్ బట్ ఐమ్ షూర్ ఈ సంఘ అదొవ ఈ న్యాయ హుట ಯಾರಿದ್ರು ಅವತ್ತು ಯಾರು ಇವತ್ತಿಲ್ಲ ಆದರೆ ಸಂಘ ಮತ್ತು ನ್ಯಾಯಾಲಯಗಳ ಕೆಲಸ ನಿರಂತರವಾಗಿ ನೂರಪ್ಪತ್ತೈದು ವರ್ಷ ನಡೀತಾ ಬಂದಿದೆ ಇನ್ನು ಎಷ್ಟು ವರ್ಷವೋ ಗೊತ್ತಿಲ್ಲ ಈ ಕೆಲಸ ನಡೀತಾನೇ ಇರುತ್ತೆ ಈ ಸಂದರ್ಭದಲ್ಲಿ ನೂರಿಪ್ಪತ್ತೈದನೇ ವರ್ಷದಲ್ಲಿ ನಾವು